ಕ್ರಿಕೆಟ್ ಇಂದು ವಿಶ್ವದೆಲ್ಲೆಡೆ ಪ್ರಖ್ಯಾತಿಯನ್ನ ಹೊಂದಿದ್ದು ಎಲ್ಲಾ ವಯೋಮಾನದವರನ್ನ ಇದು ಆಕರ್ಷಿಸ್ತಾ ಇದೆ. ಎಲ್ಲೆಡೆ ಓವರ್ ಆರ್ಮ್ ಕ್ರಿಕೆಟ್ ಚಾಲ್ತಿಯಲ್ಲಿದ್ರೆ ಕರಾವಳಿ, ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಂಡರ್ ಆರ್ಮ್ ಕ್ರಿಕೆಟ್ಗೆ ಹೆಚ್ಚು ಮಾನ್ಯತೆಯನ್ನ ಪಡೆದಿದೆ. ಪುತ್ತೂರಿನಲ್ಲಿ ಇಂತಹುದೇ ಒಂದು ಅಂಡರ್ ಆರ್ಮ್ ಕ್ರಿಕೆಟ್ ಪಂದ್ಯಾಟ ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಹಳ್ಳಿ ಹುಡುಗರು ಪೇಟೆ ಕಪ್ ಎನ್ನುವ ಹೆಸರಿನಲ್ಲಿ ನಡೆಯುವ ಈ ಪಂದ್ಯಾಟದಲ್ಲಿ ಭಾಗಿಯಾಗಲು ಹೊರದೇಶದಲ್ಲಿದ್ದವರು ಪುತ್ತೂರಿಗೆ ಬರುವುದು ಈ ಪಂದ್ಯಾಟದ ವಿಶೇಷತೆಯಾಗಿದೆ. ದಕ್ಷಿಣ ಕನ್ನಡದಲ್ಲಿ ಕೋಮು ಸೌಹಾರ್ದತೆಯನ್ನು ಕಾಪಾಡುವಲ್ಲಿ ಜಿಲ್ಲಾಡಳಿತ ಹರಸಾಹಸ ಪಡ್ತಾ ಇದೆ. ಆದರೆ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೆಯುವ ಅಂಡರ್ ಆರ್ಮ್ ಪಂದ್ಯಾಟದಲ್ಲಿ ಮಾತ್ರ ಈ ಕೋಮು ಘರ್ಷಣೆಯ ಮಾತೇ ಸುಳಿದಾಡೋದಿಲ್ಲ. ಹೌದು, ಅಂಡರ್ ಆರ್ಮ್ ಕ್ರಿಕೆಟ್ನಲ್ಲಿ ಎಲ್ಲಾ ಧರ್ಮದ ಜನರು ಸೌಹಾರ್ದತೆಯಿಂದ ಆಡುವಂತಹ ಒಂದೇ ಪಂದ್ಯ ಅಂಡರ್ ಆರ್ಮ್ ಕ್ರಿಕೆಟ್ ಪಂದ್ಯಾಟಗಳಾಗಿವೆ. ಇದೇ ರೀತಿಯ ಕ್ರಿಕೆಟ್ ಪುತ್ತೂರಿನ ಸ್ವಾತಂತ್ರ್ಯ ಹೋರಾಟಗಾರ ಎನ್ಎಸ್ ಕಿಲ್ಲೆ ಮೈದಾನದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇದೆ. ಅಮರ್ ಅಕ್ಬರ್ ಆಂಥೋನಿ ಟ್ರೋಫಿ ಹೆಸರಿನಲ್ಲಿ ನಡೀತಾ ಇರುವ ಈ ಪಂದ್ಯಾಟದ ವಿಶೇಷವೆಂದರೆ ಈ ಪಂದ್ಯಾಟದಲ್ಲಿ ಪಾಲ್ಗೊಳ್ಳಲು ಇಡೀ ದಕ್ಷಿಣ ಕನ್ನಡದ ಗ್ರಾಮ ಗ್ರಾಮಗಳ ಕ್ರಿಕೆಟ್ ತಂಡ ಆಗಮಿಸ್ತಾ ಇದೆ. ಈ ಬಾರಿ ಈ ಪಂದ್ಯಾಟದಲ್ಲಿ ಪಾಲ್ಗೊಳ್ಳಲು ಒಟ್ಟು ನೂರ ನಲವತ್ತೆರಡು ತಂಡಗಳು ಹೆಸರು ನೋಂದಾಯಿಸಿದ್ರು. ನಲವತ್ತೆಂಟು ತಂಡಗಳನ್ನು ಆಯ್ದುಕೊಳ್ಳಲಾಗಿದೆ. ಎರಡು ದಿನಗಳ ಕಾಲ ನಡೆಯುವ ಈ ಪಂದ್ಯಾಟದಲ್ಲಿ ಭಾಗಿಯಾಗುವಂತಹ ತಂಡದಲ್ಲಿ ತಂಡ ನೀಡುವ ಹೆಸರಿನ ಗ್ರಾಮದ ಆಟಗಾರರಿಗೆ ಮಾತ್ರ ಆಡಲು ಅವಕಾಶ ಇದೆ. ಗ್ರಾಮ ಮಟ್ಟದಲ್ಲಿರುವ ಪ್ರತಿಭೆಗಳಿಗೆ ಅವಕಾಶ ನೀಡುವುದು ಈ ಪಂದ್ಯಾಟ ಆಯೋಜನೆಯ ಮುಖ್ಯ ಉದ್ದೇಶ ಆಗಿದೆ. ಸಾಮಾನ್ಯವಾಗಿ ಡಿಸೆಂಬರ್ ತಿಂಗಳಿನಲ್ಲಿಯೇ ಆಯೋಜಿಸಲ್ಪಡುವ ಈ ಪಂದ್ಯಾಕೂಟದಲ್ಲಿ ಭಾಗವಹಿಸಲು ವಿದೇಶದಲ್ಲಿರುವ ಆಟಗಾರರು ಬಂದು ಆಡುವಂಥದ್ದು ಈ ಪಂದ್ಯಾಟದ ವಿಶೇಷತೆಯೂ ಆಗಿದೆ. ಕಳೆದ ಹದಿನೈದು ವರ್ಷಗಳಿಂದ ಆಯೋಜಿಸಲ್ಪಡ್ತಾ ಇರುವ ಈ ಅಂಡರ್ ಆರ್ಮ್ ಕ್ರಿಕೆಟ್ ಪಂದ್ಯಾಟದಲ್ಲಿ ಸರ್ಕಾರಿ ನೌಕರರು, ವಕೀಲರು, ವೈದ್ಯರು ಸೇರಿದಂತೆ ಎಲ್ಲಾ ಇಲಾಖೆಗಳ ತಂಡಗಳಿಗೂ ವಿಶೇಷ ಪಂದ್ಯಾಟವನ್ನ ನಡೆಸಲಾಗುತ್ತೆ. ಹೊನಲು ಬೆಳಕಿನಲ್ಲಿ ನಡೆಯುವ ಈ ಕ್ರಿಕೆಟ್ ಪಂದ್ಯಾಟ ಆಯೋಜಕರಿಗೆ ಸಮಾಜದ ಸಹಕಾರದ ಅನಿವಾರ್ಯತೆಯಲ್ಲಿದೆ. ಸಮಾಜ ಸಹಕರಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಪಂದ್ಯಾಟ ಆಯೋಜನೆಯನ್ನ ಸ್ಥಗಿತಗೊಳಿಸಲು ನಿರ್ಧರಿಸಿರುವಂತದ್ದು ಅಂಡರ್ ಆರ್ಮ್ ಕ್ರಿಕೆಟ್ ಪ್ರೇಮಿಗಳ ಬೇಸರಕ್ಕೂ ಕಾರಣ ಆಗಿದೆ.
ಆಯ್ಕೆ ಮಾಡಿಕೊಳ್ಳುವುದೇ ಆದ್ರೆ ಎಸ್ ಎಸ್ ಕಬಡ್ಡಿ ತಂಡದ ಆರಂಭಿಕ ಜೋಡಿ ಆದಷ್ಟು ಬೇಗ ಎಸ್ ಆದಷ್ಟು ಬೇಗ ಆರಂಭಿಕ ಜೋಡಿ ಮೈದಾನದ ಪ್ರವೇಶ ಮಾಡಿಕೊಳ್ತಾ ಇದೆ.
ಸೌಹಾರ್ದ ರೋಲಿಂಗ್ ಟ್ರೋಫಿ. ಈ ಟ್ರೋಫಿ ಕಳೆದ ಹದಿನೈದು ವರ್ಷದಿಂದ ನಿರಂತರವಾಗಿ ಕಿಲ್ಲೆ ಮೈದಾನದಲ್ಲಿ ನಡೀತಾ ಉಂಟು. ಇದರ ಪ್ರಮುಖ ಒಂದು ಉದ್ದೇಶ ಶಾಂತಿ, ಸ್ನೇಹ, ಸೌಹಾರ್ದತೆ ನಮ್ಮ ಊರಲ್ಲಿ ಬೇಕು.
ಅದೇ ರೀತಿ ನಿಮ್ಮ ತಂಡದ ಇತರೆ ಸದಸ್ಯ ಆಟಗಾರರಿದ್ದರೆ ದಯವಿಟ್ಟು ಸ್ಕೋರ್ ಬೋರ್ಡ್ ಸಹಕರಿಸಿಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ನಮ್ಮೂರಲ್ಲಿ ಎಲ್ಲ ಹುಡುಗರನ್ನು ಒಟ್ಟು ಸೇರಿಸಿಕೊಂಡು ಒಂದೊಂದು ಗ್ರಾಮದ ತಂಡವನ್ನು ರಚನೆ ಮಾಡಿಕೊಂಡು ಈ ಹಳ್ಳಿ ಹುಡುಗರು ಪೇಟೆ ಕಪ್ ಎಂಬ ಒಂದು ಪಂದ್ಯಾಕೂಟವನ್ನು ನಾವು ನಡೆಸ್ತಾ ಇದ್ದೇವೆ.
ದಯವಿಟ್ಟು ಮೈಕ್ ಪಾಯಿಂಟ್ ಬಳಿ ಬರಬೇಕು ಎರಡು ತಂಡದ ಇತರೆ ಸದಸ್ಯ ಆಟಗಾರರು.
ಕಳೆದ ಹದಿನೈದು ವರ್ಷಗಳಿಂದ ನಿರಂತರ ನಡೆಸ್ತಾ ಇದ್ದೇವೆ.
ಈ ಸಲ ಭಾಗದಲ್ಲಿ ಕಾಣಿಸ್ತಾ ಇದ್ದಾರೆ ಇಶಾಂತ್ ಮುಕ್ವೆ.
ಈ ಸರ್ತಿ ಒಂದು ನೂರ ನಲವತ್ತೆಂಟು ಗ್ರಾಮದ ತಂಡಗಳು ಅದರಲ್ಲಿ ಭಾಗವಹಿಸುವಂತ ತಮ್ಮ ಇದನ್ನು ಕೊಟ್ಟಿದೆ, ಹೇಳಿಕೆಯನ್ನ.
ಬರುವ ಸಣ್ಣ ಸದಸ್ಯರಾಗಿದ್ದರೂ ಕೂಡ ಬಹಳಷ್ಟು ಅನುಭವ ಇದೆ ಇತನಿಗೆ. ಈ ಸಣ್ಣ ಪ್ರಾಯದಲ್ಲಿ ಬಹಳಷ್ಟು ಅನುಭವವನ್ನು ಹೊಂದಿರತಕ್ಕಂತಹ ಲೆಗ್ ಸ್ಪಿನ್ ಒಳಚಲದ ಆಟಗಾರ ವೈಎಫ್ಸಿ ಮುಕ್ವೆ ಪರವಾಗಿ ಆರಂಭಿಕ ದಾಳಿಯನ್ನು ನಿಭಾಯಿಸುವುದೇ ಆದರೆ ಆಯ್ಕೆ ಮಾಡಿ.
ನಾವು ಅದರಲ್ಲಿ ಕೇವಲ ಒಂದು ನಲವತ್ತೆಂಟನ್ನು ಮಾತ್ರ ಈ ಒಂದು ಪಂದ್ಯಾಕೂಟಕ್ಕೆ ಟೀಮಿಗೆ ಆಯ್ಕೆ ಮಾಡಿದ್ದೇವೆ. ಅದರ ನಂತರ ಈಗ ಇವತ್ತಿದು ರೆಂಜಲಾಡಿ ತಂಡ, ರೆಂಜಲಾಡಿ ಗ್ರಾಮದವರು ಮಾತ್ರ ಆ ರೆಂಜಲಾಡಿ ಗ್ರಾಮಕ್ಕೆ ಸಂಬಂಧಪಟ್ಟ ಹುಡುಗರನ್ನು ಒಟ್ಟು ಸೇರಿಸಿ ಇಲ್ಲಿ ಈಗ ತಂಡ ತಂದು ಈ ಒಂದು ಮ್ಯಾಚ್ ವಿನ್ ಆಯ್ತು ಅವ್ರದ್ದು.
ದಾಳುಗಾರಕರು ಎಂಬುದನ್ನು ಗಮನಿಸುವಾಗ ಆರಂಭಿಕ ಜೋಡಿ ಕಣಕ್ಕಿಳಿತಾ ಇದೆ ಎಸ್ ಎಸ್ ಸಿ ಕಬಕ ಪರವಾಗಿ ಮುಸ್ತಫಾ ಕಣಕ್ಕೆ ಜೊತೆಗೊಳ್ಳುತ್ತಾ
ಹೀಗೆ ನಿನ್ನೆ ಒಂದು ದಿನ ಆಗಿದೆ. ನಿನ್ನೆ ಅದರಲ್ಲಿ ಶಂಕರ್ನಾಗ್ ಕೊರ್ಲೋಟು ತಂಡ ಫೈನಲ್ ಅಂತವನ್ನ ಕಂಡಿದೆ.
ಮುಸ್ತಫಾ ಕಬಕ ಆಗಮನ ಕಾಣಿಸಿದ್ದಾರೆ. ಇರುವ ಆರಂಭಿಕ ಜೋಡಿ ಅತ್ಯುತ್ತಮ ರೀತಿಯಲ್ಲಿ ದಾಳುಗಾರಿಕೆಯನ್ನು ನಿಭಾಯಿಸಿಕೊಳ್ಳಬೇಕಾಗಿದೆ.
ಇವತ್ತು ಈಗ ಸೆಕೆಂಡ್ ರೌಂಡ್ ಆಗ್ತಾ ಉಂಟು.
ಎಸ್ ಎಸ್ ಸಿ ಕಬಕ ತನ್ನ ಚೆಂಡಿಗೆ ಸೋತು ದಾಳುಗಾರಿಕೆಗೆ ಆಹ್ವಾನಿಸಲ್ಪಡುವಾಗ
ರೆಂಜಲಾಡಿ ಟೀಮ್ ಉಂಟು, ಮತ್ತೆ ಈಗ why F C ಮುಕ್ವೆ, ಕೆಲವು ಗ್ರಾಮ ಗ್ರಾಮದ ತಂಡಗಳೆಲ್ಲ ಭಾಗವಹಿಸ್ತಾ ಇದೆ. ಊರಲ್ಲಿ ಒಗ್ಗಟ್ಟು ಬರಲಿ, ಊರಲ್ಲಿ ಒಂದು ಎಲ್ಲರೂ ಒಗ್ಗಟ್ಟಿಂದ ಇರಲಿ, ಊರಲ್ಲಿ ಒಂದು ಯಾವುದೇ ಒಂದು ಇದು ಸಂಭವಿಸಿದ್ರ ಒಗ್ಗಟ್ಟಿನ ಮುಖಾಂತರ, ಆ ಕ್ರೀಡೆಯ ಮುಖಾಂತರ ಒಂದು ಸೌಹಾರ್ದ ಸೌಹಾರ್ದತೆ ಬೆಳೆಯಲಿ ಎಂಬುದು ನಮ್ಮ ಒಂದು ಅಭಿಪ್ರಾಯ.
ಇವತ್ತಿನ ತೃತೀಯ ಪಂದ್ಯಾಟ ಸಾಗಿ ಬರ್ತಾ ಇದೆ. ಆರಂಭಿಕ ದಾಳಿಯ ಸಂಪೂರ್ಣ ಜವಾಬ್ದಾರಿಯನ್ನು ನಿಭಾಯಿಸುವ ಸಲುವಾಗಿ ನಿಶಾಂತ್ ಮತ್ತು ಚೆಂಡನ್ನು ಕೈಗೆತ್ತಿಕೊಂಡು ತನ್ನ ದಾಳಿಯನ್ನು ಮುಂದುವರಿಸಿಕೊಳ್ಳಲೇಬೇಕಾಗಿದೆ.
ಹೇಗೆ ಪಾರ್ಟಿಸಿಪೇಟ್ ಮಾಡ್ತೀರಿ ನೀವು?
ಪ್ರಾರಂಭಿಕ ಬಾರಿ ಪಡೆದುಕೊಳ್ಳಬೇಕಾಗಿದೆ.
ಈ ಹಳ್ಳಿ ಹುಡುಗರು ಪೇಟೆ ಕಪ್ ಇದೊಂದು ನಮ್ಮ ಹಳ್ಳಿ ಹುಡುಗರಿಗೆ ಒಂದು ಸುವರ್ಣಾವಕಾಶ.
ನಿಶಾಂತ್ ತನ್ನ ಕಂತಿನ ದ್ವಿತೀಯ ಚೆಂಡನ್ನು ತಿಳಿದೆಯಾದರೆ ಆರಂಭಿಕ ಆಟಗಾರ ಮುಸ್ತಫಾ ಶ್ರೀಯುತ ಮುಸ್ತಫಾ ಫುಲ್ ಟಾಸ್ ಆಗಿ ಬಂದಂತಹ ಚೆಂಡಾಗಿತ್ತು.
ಯಾಕಂದ್ರೆ ಈ ಮೊದಲು ಗ್ರಾಮ ಗ್ರಾಮಗಳ ಮ್ಯಾಚ್ ನಡೆಯೋಕ್ಕಿಂತ ಮೊದಲು ದೊಡ್ಡ ದೊಡ್ಡ ಸೆಟ್ ಟೀಮ್ಗಳಿಗೆ ಮಾತ್ರ ಆಡುವ ಅವಕಾಶ ಇತ್ತು.
ಬ್ಯಾಟ್ನಲ್ಲಿ ಹೊಡೆದಂತಹ ಚೆಂಡನ್ನು ಗುಣಪಾಲಕ ಯಶಸ್ವಿಯಾಗಿ ಚೆಂಡನ್ನು ಪಡ್ಕೊಂಡು ರೀತಿಯಾದ ಪರಿಣಾಮ ಮುಸ್ತಫಾರಿಗೆ ಆರಂಭಿಕ ಜೀವದಾನ ಲಭಿಸ್ತಾ ಇದೆ.
ಇವಾಗ ಈ ಸಿಟಿ ಏರಿಯಾಗಳಿಗೆ ಬಂದು ಗ್ರಾಮ ಮಟ್ಟದ ಆಟಗಾರರಂತ ನಮ್ಮಂತವರು ಇಲ್ಲಿ ಸಿಟಿ ಏರಿಯಾದಲ್ಲಿ ಆಡುವಂತ ಅವಕಾಶ ಮಾಡಿಕೊಟ್ಟಿದೆ ಅಮರ್ ಅಕ್ಬರ್ ಅಂತೋಣಿ ಆಯೋಜಕರು.
ಆರಂಭಿಕ ಜೀವದಾನದ ಲಾಭಾಂಶವನ್ನು ಪಡೆಕೊಂಡಂತಹ ಮುಸ್ತಫಾ ಕಬಕಲ್ಲಿ
ಇದಕ್ಕೆ ನಾವು ಧನ್ಯವಾದಗಳನ್ನ ಹೇಳಬೇಕು.
ಹ್ಮ್ ಈಗ ಹದಿನೈದು.
ಸಲ್ಲಿಸತಕ್ಕಂತಹ ಗುಣಪಾಲಕನ ಭಾಗದ ನೀಡಿದ್ದು ಕೆಳಗೆ ಭಾಗದಲ್ಲಿ ಕೆಳಗೆ ಬದಲಾಗುವುದರೊಂದಿಗೆ ಮುಸ್ತಫಾ ಕಬಕ ಆಟಗಾರತೆ ಕಾಣಿಸ್ತಾ ಇದೆ.
ಇದು <laughs> ನಿಲ್ಲಿಸುವಂತ ಆಟ ಅಲ್ಲ, ಯಾಕಂದ್ರೆ ನಮ್ಮ ಮಟ್ಟಿಗೆ ಇದು ತಾಲೂಕಿಗೆ ಒಂದು ಹಬ್ಬ. ನಾವು ಯಾವ ಊರಲ್ಲಿ ಇದ್ರು, ಗಲ್ಫ್ ವಿದೇಶ ಎಲ್ಲಿದ್ರು ನಾವು ಈ ಒಂದು ಪಂದ್ಯಾಕೂಟಕ್ಕೆ ಒಂದು ವಾರದ ರಜಾ ತೆಗೆದು ನಾವು ಬರುವುದು.
ಮುಸ್ತಫಾ ಚೆಂಡು ಸಂಪಾದನೆಯೊಂದಿಗೆ ಪೆವಿಲಿಯನ್ ಹಾದಿಯನ್ನು ಆದರೆ ಎಸ್ ಎಸ್ ಸಿ ಕಬಕ ತಂಡಕ್ಕೆ ಆರಂಭಿಕ ಆಘಾತಗಳಾಗ್ತಾ ಇದೆ.
ಯಾಕಂದ್ರೆ ಇದು ಗೆಲುವಲ್ಲ ನಮ್ಗೆ, ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಇದರಲ್ಲಿ ನಾವು ಭಾಗಿಯಾಗಬೇಕೆಂಬ ಉದ್ದೇಶದಿಂದ ನಾವು ಬರುವಂತಹ ಆಟಗಾರರು ನಾವು.
ಎದುರಿಸಿದ ಮೂರು ಚೆಂಡುಗಳಿಗೆ ಯಾವ.